ನಾವೀಗ ಮುಡಿಪಿಗೆ ಹೊರಟ್ವಿ ಮೋಕ್ಷನ ಮನೆಗೆ. ನಾವು ಮೂರು ಜನ ಇಲ್ಲಿಂದ, ಕೆಳಗಿಂದ ಯಕ್ಷಿತ ಮತ್ತು ಮಗು, ಮತ್ತೆ ಬೀಸ್ ರೋಡಿಂದ ಆಂಟಿ ಬರ್ತಾರೆ. ರಿಷಿ, ರಿಷಿ ಹಾಯ್ ಬನ್ನಿ. ರಿಷಿ ಹಾಯ್, ರಿಷಿ ಹಾಯ್ ಬನ್ನಿ. ಹಾಯ್ ಹಾಯ್ ರಿಷಿ ಅಲ್ಲ ದೊಡ್ಡಪ್ಪ, ದೊಡ್ಡಪ್ಪ ಹಾಯ್ ಬನ್ನಿ. ಹಾಯ್ ದೊಡ್ಡಪ್ಪ.
ನಾವು ಮನೆಯಿಂದ ಆಟೋದಲ್ಲಿ ಪೊಳಲಿಗೆ ಬಂದ್ವಿ. ಪೊಳಲಿ ಬಸ್ ಸ್ಟ್ಯಾಂಡಿಂದ ನಾವು ಬೀಚ್ ರೋಡ್ ಬಸ್ಸಲ್ಲಿ ಹೋಗ್ತೇವೆ. ಪುಂಚೆ ಮೇಲೆ ಇಳಿಬೋದಿತ್ತು, ಅದು ಬಟ್ ರಶ್ ಇರ್ತದೆ, ಸೀಟು ಸಿಗುದಿಲ್ಲ, ಅದಕ್ಕೆ ಪೊಳಲಿಗೆ ಬಂದ್ವಿ. ಈಗ ಡೈರೆಕ್ಟ್ ಬೀಚ್ ರೋಡಿಗೆ ಹೋಗ್ತೇವೆ. ನಾವಿಲ್ಲಿ ಬಿ ಸಿ ರೋಡಲ್ಲಿ ಕೇಕ್ ಶಾಪಿಗೆ ಬಂದ್ವಿ. ಇಲ್ಲಿ ಸೆವೆಂತ್ ಹೆವೆನ್ ಅಂತ ಹೇಳಿ ಕೇಕ್ ಶಾಪ್ ಇತ್ತು, ಚೆನ್ನಾಗಿತ್ತು. ಕೇಕ್ ಕೂಡ ಎಲ್ಲ ಒಳ್ಳೆ ಒಳ್ಳೆ ವೆರೈಟಿಯಲ್ಲಿ ಇತ್ತು. ಶಾಪ್ ನೋಡಿ ಈ ರೀತಿ ಚೆನ್ನಾಗಿದೆ. ನಾವಿಲ್ಲಿ ಕೇಕ್ ತಕೊಂಡು, ಅಂದರೆ ವೆಡ್ಡಿಂಗ್ ಆ್ಯನ ಆ್ಯನಿವರ್ಸರಿಗೆ ಹೋಗೋದಲ್ವಾ, ಹಾಗಾಗಿ ಕೇಕ್ ತಕೊಂಡು ಇಲ್ಲಿಂದ ಹೋದ್ವಿ.
ಅಕ್ಲೆಗ್ ಒಂಜಿ ವಾರ್ಡ್ ಅವೇ ಕೇಕ್.
ಈ ರೀತಿ ಪುಟಾಣಿ ಕೇಕ್ಸ್ ಎಲ್ಲ ಈ ಈ ರೀತಿ ಡೆಕೋರೇಷನ್ ಮಾಡಿ ಇಟ್ಟಿದ್ರು. ಇದು ನೋಡ್ಲಿಕ್ಕೇನೆ ಚಂದ, ಕಲರ್ಫುಲ್ ಆಗಿ ಕಾಣ್ತಾ ಇತ್ತು. ಕೇಕ್ ಶಾಪ್ ಚೆನ್ನಾಗಿತ್ತು, ಇಲ್ಲಿ ಎಲ್ಲ ಇತ್ತು. ಇಲ್ಲಿ ಫ್ಲೇ ಎಲ್ಲ ಫ್ಲೇವರ್ ಕೇಕ್ ರೆಡಿ ಇತ್ತು. ಇಲ್ಲಿಂದ ನಾವೀಗ ಮಂಜನಾಡಿ ಬಸ್ಸಿಗೆ ವೆಯ್ಟ್ ಮಾಡ್ತಾ ಇದ್ದೇವೆ. ಡೈರೆಕ್ಟ್ ಬಸ್ ಉಂಟು ಅಂತ ಹೇಳಿದರು. ಇಲ್ಲದಿದ್ದರೆ ಮುಡಿಪಿಗೆ ಹೋಗಿ ಆಮೇಲೆ ಹೋಗಬೇಕಿತ್ತು ನಾವು. ಮಕ್ಕಳನ್ನೆಲ್ಲ ಕರ್ಕೊಂಡು ಎರಡು ಮೂರು ಬಸ್ಸಲ್ಲಿ ನಾವು ಚೇಂಜ್ ಮಾಡೋದು, ಬಸ್ ಚೇಂಜ್ ಮಾಡೋದು ಕಷ್ಟ ಆಗ್ತದೆ ಅಂತ ಹೇಳಿ ಡೈರೆಕ್ಟ್ ಬಸ್ಸಿಗೆ ಕೂತ್ವಿ ಈಗ. ಇದು ಪಾಣೆಮಂಗಳೂರು ನೇತ್ರಾವತಿ ಬ್ರಿಡ್ಜ್. ಇಲ್ಲಿ ಕೆಲಸ ಆಗ್ತಾ ಉಂಟು. ಈಗ ಸ್ವಲ್ಪ ರೋಡೆಲ್ಲ ಸರಿ ಉಂಟು. ಮೊನ್ನೆಲ್ಲ ತುಂಬ ಧೂಳು ಎಲ್ಲ ಅಗ್ದು ಹಾಕಿದ್ರು. ನಾವು ಮನೆಯಿಂದ ನಾಲ್ಕುವರೆಗೆ ಹೊರಟ್ವಿ. ನಾವು ಮಂಜನಾಡಿ ರೀಚ್ ಆಗುವಾಗ ಸೆವೆನ್ ತರ್ಟಿ ಆಗಿತ್ತು. ಮೂರು ಗಂಟೆ ತಾಗ್ತು ನಮಗೆ ಬಸ್ಸಲ್ಲಿ ಹೋಗಲಿಕ್ಕೆ. ಈಗ ಮೋಕ್ಷನ ಮನೆಗೆ ರೀಚ್ ಆದ್ವಿ. ಸುಸ್ತಾಗಿತ್ತು ಎಲ್ಲರಿಗೂ ಬಸ್ಸಲ್ಲಿ ಬಂದು.
ಮಸ್ತ್ ಇಂಚು ಬರ್ಲ.
ಸಮನ್ವಿ ಸಮನ್ವಿ ಮತ್ತು ತನ್ವಿ ನಮ್ಮದು ವ್ಲಾಗ್ ನೋಡ್ತಾರಂತೆ, ಅದೇ ಹೇಳ್ತಿದ್ರು, ಅದಕ್ಕೆ ಹಾಯ್ ಮಾಡ್ತಾ ಇದ್ರು.
ನೋಡಿ, ನಮ್ಮ ಲಿಶುಗೆ ತುಂಬಾ ಖುಷಿಯಾಗಿದೆ ಇವತ್ತು, ಡ್ಯಾನ್ಸ್ ಮಾಡ್ತಾ ಇದ್ದಾನೆ. ನೋಡಿ ನೋಡಿ.
ಸಮನ್ವಿ, ವ್ಲಾಗ್ ನೋಡ್ತೀಯಾ ನೀನು? ನೋಡ್ತೀಯಾ? ನೋಡ್ತೀಯಲ್ಲ? ಹಾಯ್ ಹೇಳು, ಹಾಯ್ ಹಾಯ್ ಹೇಳು ಸಮನ್ವಿ, ಹಾಯ್ ಹಾಯ್
ನೋಡಿ, ಇವಳು ಸಹ ಹೇಳ್ತಾಳೆ.
ಹಾಯ್.
ತನ್ವಿ.
ಆ್ಯನಿವರ್ಸರಿ ಕೇಕ್ ಕಟ್ಟಿಂಗ್ ನಡೀತಾ ಉಂಟು ಈಗ.
ಬರ್ಡೇ ಆತಂದು.
ಇಲ್ಲಿ ಅಜ್ಜನಿಗೆ ಅಗಿಲು ಸೇವೆ ಬಡಿಸಿದ್ರು. ಕುಡುಬಸಳೆ ಮತ್ತು ಚಿಕನ್, ಊರಿದ್ದು ಕೋಳಿದ್ದು ಸುಕ್ಕ ಮತ್ತು ಮೊಟ್ಟೆ ಮತ್ತು ಮೀನಿದ್ದು ಪದಾರ್ಥ ಇತ್ತು. ಅದೇ ಊಟಕ್ಕೆ ನಮಗೆ ಇತ್ತು ಪ ಅಜ್ಜಂದು ಪ್ರಸಾದ. ಮತ್ತು ರೈಸ್ ಮತ್ತು ಚಿಕನ್ ಸುಕ್ಕ ಎಲ್ಲ ಇತ್ತು. ಪಾಯಸ ಮಾಡಿದ್ರು, ಕೇಕ್ ಇತ್ತು. ನಾವು ಊಟ ಮಾಡ್ತಾ ಇದ್ದೇವೆ ಈಗ. ಇದು ಮೋಕ್ಷನ ಮನೆ ಎಂಟ್ರೆನ್ಸ್. ತುಂಬಾನೇ ದೊಡ್ಡ ಅಂಗಳ ಉಂಟು. ಈ ರೀತಿ ಮಾಡಿದ್ದಾರೆ ಅಂಗಳದಲ್ಲಿ. ಇದು ಎಷ್ಟು ಜನಕ್ಕೆ ಸಹ ಇಲ್ಲಿ ಕುತ್ಕೊಳ್ಬೋದು. ದೊಡ್ಡ ಫಂಕ್ಷನ್ ಇರುವಾಗ ಇಲ್ಲಿ ಮಲಗ್ಲೂಬಹುದು ನೈಟ್. ತುಂಬ ದೊಡ್ಡ ಜಾಗ ಇಲ್ಲಿ. ನಾವೆಲ್ಲ ಇಲ್ಲಿ ಒಳಗಡೆ ಕುತ್ಕೊಂಡಿದ್ವಿ. ಇದು ಮರುದಿನ ಬೆಳಿಗ್ಗೆ.
ಲಿಶು ಹಾಯ್ ಮನ್ಪುಲ.
ಹಾಯ್.
ಇದು ಮೋಕ್ಷನ ಅತ್ತೆದ್ದು ಬೀಡಿ ಕಟ್ತಾರಲ್ಲ, ಅದು ಸೂಪ್ ಅಂತ ಹೇಳ್ತೇವೆ ನಾವಿಲ್ಲಿ. ಇದು ಬೇರೆ ಬೇರೆ ಇದರಲ್ಲಿ ಸಿಗ್ತದೆ ಸೂಪು. ಇದು ನೋಡಿ, ಇವರದ್ದು ಈ ರೀತಿ ಇದು ಪ್ಲಾಸ್ಟಿಕ್ ಇದು ಅದು ಸಿಗ್ತದಲ್ಲ, ಕ್ರಾಫ್ಟ್ ಎಲ್ಲ ಮಾಡ್ತಾರೆ, ಅದರಿಂದ ಮಾಡಿರೋದು ನೋಡಿ. ಇದು ಬುಟ್ಟಿ, ಬೀಡಿ ಕಟ್ಟಿ ಹಾಕಿರುವಂಥ ಬುಟ್ಟಿ. ಫಸ್ಟಿಗೆ ತೋರಿಸಿದ್ದು ಬೀಡಿ ಕಟ್ಟುವಂಥ ಸೂಪು. ಆಮೇಲೆ ಇದು ನೋಡಿ, ಇದು ಏನಾದರೂ ಹಾಕಿಡ್ಲಿಕ್ಕೆ, ಏನಾದರೂ ಅಡ್ಡೆ ಮಾಡ್ತೇವಲ್ಲ, ಅಂದರೆ ಸೇಮಿಗೆ ಅಥವಾ ಇಡ್ಲಿ ಎಲ್ಲ ಮಾಡಿ ಇದರಲ್ಲಿ ಸಣ್ಣ ಚೆನ್ನ ಚೆನ್ನಾಗಿ ಹರಡಿ ಹಾಕಿಡ್ಬೋದು. ಅಥವಾ ಮಲ್ಲಿಗೆ ಹೂವೆಲ್ಲ ಜಾಸ್ತಿ ತಂದ ಹೊತ್ತು ಫಂಕ್ಷನ್ ಇರುವಾಗ ಇದರಲ್ಲಿ ಇಡ್ಬೋದು, ಚಂದ ಮಾಡಿ ಬಿಡಿಸಿ ಇಡ್ಬೋದು. ಇಂಥದ್ದು ಸೈಜ್ ಬೈ ಸೈಜ್ ಅವರ ಹತ್ರ ಇತ್ತು ನೋಡಿ, ತುಂಬ ನಾಲ್ಕೈದು ಪೀಸ್ ಇತ್ತು. ಕಬಾಬಿಗೆ ರೆಡಿ ಆಗ್ತಾ ಉಂಟು ಇಲ್ಲಿ ಮಧ್ಯಾಹ್ನಕ್ಕೆ. ಮೋಕ್ಷ ಚಿಕನ್ ಕ್ಲೀನ್ ಮಾಡ್ತಾ ಇದ್ದಾಳೆ ಈ ಕಡೆ.
Hi.
ಇಲ್ಲಿ ಮಕ್ಕಳದ ಆಟ ನಡೀತಾ ಉಂಟು, ಮಕ್ಕಳಿಗೆ ತುಂಬ ಖುಷಿ.
Hi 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 hi.
ಇಲ್ಲಿ ಮಕ್ಕಳೆಲ್ಲ ಎದುರು ಮನೆಯಲ್ಲಿ ಇದ್ದಾರಲ್ಲ ರಿಲೇಟಿವ್, ಅವರೆಲ್ಲ ಇಲ್ಲೇ ಇದ್ರು. ಇದೊಂದು ನೋಡಿ, ಆ, ಮಳೆಗಾಲದಲ್ಲಿ ಅಡಿಕೆ ಹೆಕ್ಲಿಕ್ಕೆಲ್ಲ ತೋಟಕ್ಕೆ ಹೋಗುವಾಗ ಹಾಕ್ಲಿಕ್ಕೆ ಅಡಿಕೆ ಹಾಳೆದ್ದು ಮಾಡಿದ್ದಾರೆ ಟೊಪ್ಪಿ.
ಇಂಚ ದಿಯೋನ್ ಅಂಚತ್ಯ ಉಲ್ಟಾ ಉಲ್ಟಾ.
ತಲೆಗೆ ನೀರೆಲ್ಲ ಬೀಳುದಿಲ್ಲ, ಬಿಸಿಲಿಗೆ ಕೂಡ ಹಾಕ್ಬೋದು, ತಂಪು ತಂಪು ಇದು, ತಲೆಗೆ ಬಿಸಿಲು ನಾಟುದಿಲ್ಲ ಆಗ. ಮಳೆಗಾಲದಲ್ಲಿ ಹನಿ ಹನಿ ಮಳೆ ಬರುವಾಗ ಕೂಡ ಕೆಲಸ ಮಾಡ್ಬೋದು ಅದನ್ನು ತಲೆಗೆ ಹಾಕಿ. ಅದೇ ಮೋಕ್ಷಂದು ಮಾವ ಮಾಡಿದಂತೆ. ಮಧ್ಯಾಹ್ನದ ಊಟ ಆಗಿ ನಾವೊಂದು ಮೂರು ಗಂಟೆಗೆ ಹೊರಟ್ವಿ ಇಲ್ಲಿಂದ.
ಹಾಯ್ ರಿಷಾ, ಹಾಯ್.
ಆ, ಮೂರುವರೆಗೆ ಬಸ್ ಇತ್ತು ಡೈರೆಕ್ಟ್ ಬೀಚ್ ರೋಡಿಗೆ, ಹಾಗಾಗಿ ಆ ಬಸ್ಸಿಗೆ ಹೊರಟ್ವಿ ನಾವು.
ಬಾಯ್ ಬಾಯ್.
ನಮ್ಮ ಜೊತೆ ಮೋಕ್ಷ ಮೋಕ್ಷನನ್ನು ಕೂಡ ಕರ್ಕೊಂಡು ಬರ್ತಾ ಇದ್ದೇವೆ. ನಮ್ಮ ಮನೆ ಹತ್ರ ಗೃಹ ಪ್ರವೇಶ ಇತ್ತು, ಹಾಗೆ ಮೋಕ್ಷನನ್ನು ಕೂಡ ಇನ್ವೈಟ್ ಮಾಡಿದ್ರು ಅವರು, ಅದಕ್ಕೆ ಮೋಕ್ಷ ನಮ್ಮ ಜೊತೆ ಬರ್ತಾ ಇದ್ದಾಳೆ.
ಅಮ್ಮ ಹೊರಡುದಾ?
ಹೊರಡುದು, ಬಸ್ಸಿಗೆ ವೇಟ್ ಮಾಡುದು.
ಈಗ ನಮ್ಮ ಕಡೆ ಬಸ್ಸಲ್ಲಿ ಕೂತಿದ್ದೇವೆ. ನಾವು ಮೋಕ್ಷದ ಮನೆಯಿಂದ ಮೂರುವರೆಗೆ ಹೊರಟ್ವಿ. ಬಸ್ ಲೇಟ್ ಬಂದಿತ್ತು, ಡೈರೆಕ್ಟ್ ಬಸ್ ಮೂರು ನಲವತ್ತಕ್ಕಿತ್ತು, ಲೇಟ್ ಬಂತದ್ದು, ನಾಲ್ಕು ಗಂಟೆಗೆ ಬಂತು. ಐದು ಕಾಲಕ್ಕೆ ಬೀಚ್ ರೋಡ್ ರೀಚ್ ಆದ್ವಿ. ಅಲ್ಲಿಂದ ಈಗ ನಮ್ಮ ಕಡೆ ಬಸ್ಸಲ್ಲಿ ಕೂತಿದ್ದೇವೆ. ಆರು ಗಂಟೆ ಅಷ್ಟೊತ್ತಿಗೆ ನಮ್ಮ ಊರಿಗೆ ಬಂದ್ವಿ ನಾವು.